ನಂದಗಡ ಮುಂತಾದ ಆಯಕಟ್ಟಿನ ಜಾಗಗಳಲ್ಲಿ ಹಠಾತ್ತನೆ ಬ್ರಿಟಿಷರ ಮೇಲೆ, ಅವರ ಶಸ್ತ್ರಾಗಾರಗಳ ಮೇಲೆ ಮುಗಿಬಿದ್ದು ಅವರ ನಿದ್ದೆಗೆಡಿಸಿದ. ಸ್ವಾತಂತ್ರ್ಯ ಚೆನ್ನಮ್ಮಳ ಮಂತ್ರವಾಗಿತ್ತು. ಅಂತಹ ರಾಣಿ ಚೆನ್ನಮ್ಮ ಸೆರೆಮನೆಯೊಳಗೆ ಹೇಗೆ ತಾನೇ ಇದ್ದಾಳು? ಮಲ್ಲಪ್ಪನಂತಹ ದೇಶದ್ರೋಹಿಗಳನ್ನು, ಸಿಡಿಮದ್ದುಗಳನ್ನು ಕೆಡಿಸಿದ ದ್ವಿಪಾದಿ ಜಂತುಗಳನ್ನು ನೆನೆಸಿಕೊಂಡಳು. ದ್ರೋಹಿಗಳು, ವಿಶ್ವಾಸಘಾತಕರು ತಾಯಿನಾಡಿಗೆ ದ್ರೋಹವೆಸಗಿದರಲ್ಲ ಎಂದು ಪರಿತಪಿಸಿದಳು. ತ್ಯಾಕರೆಯಂತಹ ನೀಚನನ್ನು ವಧಿಸಿದ ರಾಷ್ಟ್ರಭಕ್ತ ಅಮಟೂರು ಬಾಳಪ್ಪನನ್ನು, ಸರದಾರ ಗುರುಸಿದ್ದಪ್ಪರನ್ನು, ತನ್ನ ಬಂಧನವಾದ ನಂತರವೂ ಛಲ ಬಿಡದೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ ಸಂಗೊಳ್ಳಿ ರಾಯಣ್ಣನನ್ನು ಸ್ಮರಿಸಿದಳು. ಅವರನ್ನು ಹಡೆದ ತಾಯಂದಿರೇ ಪುಣ್ಯವಂತರು. ಐದು ವರ್ಷಗಳ ಸೆರೆವಾಸದಲ್ಲಿ ಸ್ವಾತಂತ್ರ್ಯದ ಕನವರಿಕೆಯಲ್ಲಿ ಕಳೆದ ಚೆನ್ನಮ್ಮ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಫೆಬ್ರವರಿಯಲ್ಲಿ ಸೆರೆಮನೆಯಲ್ಲಿಯೇ ಇಹಲೋಕವನ್ನು ತ್ಯಜಿಸಿದಳು. ಇತ್ತ ರಾಯಣ್ಣನ ಗೆರಿಲ್ಲಾ ಯುದ್ಧತಂತ್ರವನ್ನು ಆಂಗ್ಲರಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಮೋಸದಿಂದ, ದೇಶದ್ರೋಹಿಗಳ ನೆರವಿನಿಂದ ರಾಯಣ್ಣನನ್ನು ಸೆರೆ ಹಿಡಿದರು. ಮುಂದೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಅವನಿಗೆ ಮರಣದಂಡನೆಯನ್ನು ವಿಧಿಸಿದರು. ತನ್ನ ಮೂವತ್ತೆರಡರ ಹರೆಯದಲ್ಲೇ ತನ್ನ ಪ್ರಾಣವನ್ನೇ ತಾಯ್ನಾಡಿಗಾಗಿ ಅರ್ಪಿಸಿದ ವೀರ ಸಂಗೊಳ್ಳಿ ರಾಯಣ್ಣ. ತಾನು ಮತ್ತೊಮ್ಮೆ ಖಡ್ಗ ಹಿಡಿದು ಬ್ರಿಟಿಷರ ವಿರುದ್ಧ ಹೋರಾಡಬೇಕೆಂದಿದ್ದ ಚೆನ್ನಮ್ಮಳ ಉತ್ಕಟ ಆಕಾಂಕ್ಷೆ ನೆರವೇರದಿರಬಹುದು. ಆದರೆ ಚೆನ್ನಮ್ಮಳ ಹೋರಾಟ ಬಲಿದಾನದ ಕಿಚ್ಚು ಕರ್ನಾಟಕ ಮಾತ್ರವಲ್ಲ, ಭಾರತದ ಉದ್ದಗಲಕ್ಕೂ ಸಂಚರಿಸಿತು. ಅನಂತ ಕ್ರಾಂತಿಯನ್ನು ಎಬ್ಬಿಸಿತು. ರಾಣಿ ಚೆನ್ನಮ್ಮಳ ಕೆಚ್ಚೆದೆಯ ಹೋರಾಟದ ಕಾರಣಕ್ಕೆ ಕಿತ್ತೂರು ಸಂಸ್ಥಾನದ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಿತು. ತಾಯಿ ಭಾರತೀಯ ಮುಕುಟಕ್ಕೆ ಮತ್ತೊಂದು ಚಿನ್ನದ ಗರಿ ಸೇರ್ಪಡೆಯಾಯಿತು.
ಬ್ರಿಟಿಷರ ಕಾಯಿದೆ ಗಾಳಿಗೆ ತೂರಿದ ಸಾಹಸ ರಾಣಿ ಚೆನ್ನಮ್ಮ, ತ್ಯಾಕರೆ ಗೋರಿಯ ತೋಡಿದ ಧೀರಳು ಗಂಡೆದೆ ಮೀಟಿದ ಚೆನ್ನಮ್ಮ. ವೈರಿಯ ಗುಂಡಿಗೆ ಗುಂಡನು ಹೊಡೆಯುತ ರಣಕಲಿಯಾದಳು ಚೆನ್ನಮ್ಮ, ದಾಸ್ಯದ ಬೇಡಿಯ ಕಳಚಲು ದೇಹವ ಸವೆಸುತ ಸೆಣಸಿದ ಚೆನ್ನಮ್ಮ. ನಾಡಿನ ಬಿಡುಗಡೆ ಆಸೆಯ ಕಾಣುತ ಕಂಗಳ ಮುಚ್ಚಿದ ಚೆನ್ನಮ್ಮ, ಸ್ವತಂತ್ರವಾಗಿದೆ ಭಾರತ ದೇಶವು ಚೇತನ ತುಂಬಲಿ ಚೆನ್ನಮ್ಮ.